ಬೆಕ್ಕಿನ ಕಣ್ಣಿನ ಚೆಲುವೆ, ಬಾಣದಂತಹ ಹುಬ್ಬು, ಮುದ್ದಾದ ನಗುವಿನ ಮೊಗ, ನೋಡೋಕೆ ತೇಟ್ ಬಾರ್ಬಿಡಾಲ್ ತರಾನೇ ಕಾಣುವ ಈಕೆ ವಿಕ್ಟೋರಿಯಾ ಕ್ಜೇರ್ ತಿಲ್ವಿಂಗ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಡೆನ್ಮಾರ್ಕ್ಗೆ ಐತಿಹಾಸಿಕ ದಾಖಲೆ ಬರೆದುಕೊಟ್ಟ ವಿಶ್ವಸುಂದರಿ. ಅಂದರೆ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಡೆನ್ಮಾರ್ಕ್ಗೆ ಪ್ರಪ್ರಥಮ ಬಾರಿಗೆ ಕಿರೀಟ ಮುಡಿಗೇರಿಸಿದ್ದಾರೆ. ಈ ಸುಂದರಿ ಯಾರು, ಈಕೆಯ ಹಿನ್ನೆಲೆಯಾದರೂ ಏನು ಅಂತ ನೋಡೋದಾದ್ರೆ, ಎರಡು ಸಾವಿರದ ನಾಲ್ಕರಲ್ಲಿ ಜನಿಸಿದ ಕೆಜರ್ ಡೆನ್ಮಾರ್ಕ್ ರಾಜಧಾನಿಯಾದ ಕೋಪನ್ ಹೆಗನ್ನಲ್ಲಿ ಬೆಳೆದರು. ಬಿಸ್ನೆಸ್ ಹಾಗೂ ಮಾರ್ಕೆಟಿಂಗ್ನಲ್ಲಿ ಪದವಿ ಪಡೆದಿರುವ ಈಕೆ ಜ್ಯುವೆಲರಿ ಉದ್ಯಮದಲ್ಲಿ ಕೆಲಸ ಮಾಡಿಕೊಂಡೇ ತನ್ನ ಶೈಕ್ಷಣಿಕ ಜೀವನವನ್ನು ಮುಗಿಸಿದ್ರು. ಅಲ್ಲದೆ ಡೈಮಂಡ್ ಬಿಸ್ನೆಸ್ನಲ್ಲೂ ಅತ್ಯಂತ ಪರಿಣಿತಿ ಹೊಂದಿದ್ದು ಉದಯೋನ್ಮುಖ ಉದ್ಯಮಿಯಾಗಿದ್ರು. ಇದಿಷ್ಟೇ ಅಲ್ಲ, ಕೆಜರ್ಗೆ ಡ್ಯಾನ್ಸ್ ಕಲೆಯು ಅಷ್ಟೇ ಚೆನ್ನಾಗಿ ಮೈಗೂಡಿತ್ತು. ಈಕೆ ಡ್ಯಾನಿಶ್ ಚಾಂಪಿಯನ್ ಕೂಡ ಆಗಿದ್ರು. ಅಲ್ಲದೆ ನೃತ್ಯ ಶಿಕ್ಷಕಿಯಾಗಿ ತಮ್ಮ ಪಾತ್ರ ನಿರ್ವಹಿಸಿದ್ದಾರಂತೆ. ಇದರ ಜೊತೆಗೆ ಹಲವು ಸಾಮಾಜಿಕ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಮಾನಸಿಕ ಆರೋಗ್ಯದ ಜಾಗೃತಿಯನ್ನು ಮೂಡಿಸಿದ್ದಾರೆ. ಸ್ವಯಂ ಸಬಲೀಕರಣವನ್ನು ಪ್ರೇರೇಪಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ಕೆಲಸಗಳನ್ನು ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಇಷ್ಟೆಲ್ಲ ಪ್ರತಿಭೆ ಹೊಂದಿರುವ ಕೆಜರ್ಗೆ ಓದಿನಲ್ಲೂ ಅಷ್ಟೇ ಉತ್ಸಾಹ. ಬಿಸ್ನೆಸ್ ಓದಿರೋದರ ಜೊತೆಗೆ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಕಾನೂನು ಅಧ್ಯಯನದಲ್ಲಿ ಕೆಲಸ ಮಾಡುವ ಆಸೆ ಹೊಂದಿದ್ದಾರೆ. ಒಟ್ನಲ್ಲಿ ಈ ಬಾರಿ ಡೆನ್ಮಾರ್ಕ್ ಪ್ರತಿಭಾನ್ವಿತ ಸುಂದರಿಯಿಂದ ಐತಿಹಾಸಿಕ ದಾಖಲೆಗೆ ಸಾಕ್ಷಿಯಾಗಿದೆ.